ಬಂದರೆ ನಿಗಲೆ ಮಾತಿನ ಗೊತ್ತು ಎಂಕುಲ್ಲ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅಥವಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಮೂಜಿ ಸಾರಿ ಗ್ರಾಮ ಪಂಚಾಯತ್ ಅಂಚನೆ ಒಂಜಿ ಸಾರಿ ಜಿಲ್ಲಾ ಪಂಚಾಯತ್ಗೆ ವಿನ್ನಾದ ಬತ್ತಿದ್ದು ಮುಲ್ಪ ನಿಗಲ ಸರ್ವಿಸ್ ಸೇವೆ ಮಲ್ದಿನ ಜನ ಜನ ಯಾನ್ ಯಾನ್ ಒಂಜೇ ಪಾತ್ರ ಪನ್ಪಿ ಜಾಲ ಜಾಸ್ತಿ ವೆಚ್ಚ ಪಾತ್ರ ಬೋಪುಜಿ. ಪಕ್ಷ ಮೂಲಪಾಡು ಓಟು ಉಂತು ಶುರುವಾದ ಓಟು ಮುಗಿನೆಟ್ಟ ಮಾತ್ರ ಪಕ್ಷ ಅಥವಾ ಅವು ರಾಜಕೀಯ ವಿನ್ನಾಯಿ ಬಕ್ಕ MLA ಏರಲ್ಲ ಆಯನ MLA ಅತ್ರ ಮುಖ್ಯಮಂತ್ರಿ ಏರ್ ಸಿದ್ದರಾಮಯ್ಯರವರು ಏರ್ಲಾಡು ನಂಗೆ ಕರ್ನಾಟಕಕ್ಕೂ ಮುಖ್ಯಮಂತ್ರಿ ಆರೆ ಆಯನದ ಹತ್ರ ಯಾನ್ ದಾದ ಪನ್ಪಿನ ಮಂಟ ಎಂಕುಲು ಜನಪ್ರತಿನಿಧಿನಕುಲು ಒಬ್ಬೇ ಒಂಜಿ ಸರಕಾರದ ಅವು ಇತ್ತಿನ ಅವೇನು ನಂಗೆ ಜನಕ್ಲೆ ಮುಟ್ಟಾವೋಡು ಪನ್ಪಿನ ಒಂಜಿ ನಮ್ಮ ಎಂಗಲ ಧ್ಯೇಯ. ಆ ಜನಪ್ರತಿನಿಧಿ ಆಪಿನ ದಾಯಗ್ ನಮ್ಮ ಬೇಲೆ ಮಲ್ಪರ ಉತ್ಸವ ಜನ ಆಪಿನಿ ಅವೇ ಒಂಜಿ ಆ ಪಕ್ಷದ ಕೊರ್ಪೆ ಇವೇ ಪಕ್ಷದ ಸಿದ್ದರಾಮಯ್ಯ ಕೊರ್ಪೆ ಮೋದಿ ಕೊರ್ಪೆ ಅವ ಪ್ರಶ್ನೆ ಅಜ್ಜಿ ದಯಪಂಡ ನಮ್ಮ ಟ್ಯಾಕ್ಸ್ ನಮ್ಮ ಕಟ್ಟಿನ ಟ್ಯಾಕ್ಸ್ ನಮ್ಮ ದುಡ್ಡು ನಂಗೆ ಕೊರ್ಪುನೆ ಅಂಚದ ಹತ್ರ ಏರ್ನ ಇಲ್ಲದ ಕಲ್ಪಿನ ದುಡ್ಡು ಹತ್ತು ಆಯನ ಹತ್ರ ಅವಿನ ಏರ್ಲ ಪ್ರತಿಭಟಿಸೋನು ಹತ್ರ ಅವಿನ ಯಾನ್ ನಿಕಲೆ ಕಂಡ ಉಡ್ಪುಜಿ ನಿಕಲೆ ತಿಕ್ಕರ ಉಡ್ಪುಜಿ ಕೊರ್ರೆ ಉಡ್ಪುಜಿ ಪನ್ಪಿನೆ ಆ ಮೂರ್ಖ ಏನು ಮನ್ಪೆ ಅವೇನು ಏರ್ಲ ಕೇಂದ್ರ ರೆಡಿ ಪೂಜೆ ಅಲ್ಲೇ ಆಕಲು ನಿಕಲ ಇಲ್ಲ ಬಾಕಿಲ್ ಬತ್ತು ನಿಕಲೆ 2000 ಬರ್ಪುಡು ಅವು ಬಂದ್ ಮಲ್ಪಲೆ ಕರೆಂಟ್ ಬಿಲ್ ಬಂದ್ ಮಲ್ಪಲೆ ನಿಕಲ್ ಕೇಂದ್ರ ರೆಡಿ ಪರ ಏರ್ಲ ರೆಡಿ ಪೂಜಾರಿ ಆಯ್ನ ಹತ್ರ ಬುಡ್ಚಿ ಅಕಲಕಲ ಇಲ್ಲದ ಯಾಕಂದ್ರೆ ಸುಭದ್ರಾವ್ ಪಂಡೇರ್ ಅಕಲಕಲ ಇಲ್ಲದಾಗಲು ರೆಡಿ ಇಪ್ಪಾರ ಬಲ್ಲೆ ಇದು ಎನ್ನೆಲ್ಲ ದಾಖಲು ಬಂಡಲ್ಲ ಎಣ್ಣೆ ಇಲ್ಲದಾಗಲು ಎಲ್ಲ ರೆಡಿ ಪೂಜಾರಿ ಬರಡು ಕರೆಂಟ್ ಬಿಲ್ ತಾನೆ ಬರಡು 200 ಯೂನಿಟ್ ಕರೆಂಟ್ ಬಿಲ್ ಅಂಡ ಏ ದುಡ್ಡು ಏದಾಂಡ ಇತ್ತೆ 200 ರೂಪಾಯಿ ಇಲ್ಲಾಗ 2000 ರೂಪಾಯಿ ಮುಟ್ಟಾಪುನು ಆಯನ ಹತ್ರ ಅವೇನು ಪೂರ ಏಪಲ ಒಂಜಿ ಜನಪ್ರತಿನಿಧಿ ಅಕಲೆಗೆ ಅಕಲ್ನ ಊರ್ದಾಗ ಎಂಕಲೆ ಓಟು ಪಾಡಿನ ಅಕಲೆಗೆ ಅಕಲೆ ದಾಲ ಆವಡು ಅಕಲೆ ಏನ ಉಪಯೋಗ ಉಂಡು ಅಕಲೆ ಏನ ಬೋರ್ಡು ಅವೇನು ನಮ್ಮ ಸರ್ಕಾರ ನಮ್ಮ ವೈದ್ಯಕ್ಕೆ ಒಂದು ಕನ್ಪ್ಲಕ ಅವಡು ಅವೇನು ನಿಗಲ ಕಾಯ್ದು ವೈದ್ಯ ಪಿರಗುಣ ಪಿಲ್ಲಂಚಿನ ವ್ಯಕ್ತಿ ಅಕಲೆಗೆ ಸರಿಯತ್ತು ಎನ್ನ ಒಂಜಿ ಭಾವನೆ. ಆಯನ ಹತ್ರ ಏಪಲ ನಮ್ಮ ಒಂಜಿ ಓಟು ಪಾಡಿನಾಗ ನಮ್ಮ ಆಲೋಚನೆ ಮಲ್ಪೊಡು ಎಂಚಿನ ವ್ಯಕ್ತಿಗೆ ಓಟು ಪಾಡುವ ಒಂಜಿ ತಾಳ್ಮೆದಂಚಿನಗಲು ಒಟ್ಟಾರೆ ವಾಯಿ ಬತ್ಲೆಗೆಲ್ಲ ಪಾತಿರ್ಲೆಕ್ಕ ಇತ್ತಂಡ ಒಂಜಿ ಬರ್ಪಿನೆಲ್ಲ ಬರತ್ಲೆಕ್ಕ ಮಲ್ಪಿನಂಚಿನ ವ್ಯಕ್ತಿನಕುಲು ಇತ್ತಿನ ಅಕಲು ಅಕಲು ರಾಜಕೀಯಕ್ಕೆ ಫಿಟ್ ಅತ್ತು ಎಲ್ಲ ಕೊಡು. ಆಯನದ ಹತ್ರ ಇಂಚಿನ ಒಂಜಿ ಎಡ್ಡೆ ಒಂಜಿ ಕಾರ್ಯಕ್ರಮ ಮೂಲು ನಮ್ಮ ಸಂತೋಷ್ ಸೇವಡಿಗರ ಮುಖಾಂತರ ಹತ್ರ ಎಂಗಲ ಯೋಗೀಶ್ವರು ರೆಡಿ ಮಾಡ್ದೇರು. ಅದಕ್ಕೋಸ್ಕರ ಎಂಗಲೇ ಭಾರಿ ಸಂತೋಷ. ನಿಕುಲು ಮಾತು ಈತ್ ಬರ್ಸ ಬೈದನಲ್ಲ ನಿಕುಲು ಮಾತಿರ್ಲ ಬತ್ತದ ಉಂಟುದು ಈ ಕೊಡೆ ಬತ್ತದ ಈ ಕಾರ್ಯಕ್ರಮ ಉಳ್ಳಾರು ನಿಕಲೆ ಮಾತಿರಗ್ಲ ಧನ್ಯವಾದ ಫನಂದು ಎನ್ನ రెండు ಪಾತ್ರ ಮುಗಿಪು. ಜೈ ಹಿಂದ್.